ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತು ದಾವಣಗೆರೆ ಪಿ.ಬಿ ರಸ್ತೆಯಿಂದ ನೀವು ದೇವರಾಜ ಅರಸ್ ಬಡಾವಣೆ ಎ ಬ್ಲಾಕ್ ಅಥವಾ ಕೋರ್ಟ್ ಕಡೆ ಹೋಗುವ ರಸ್ತೆ ಮಧ್ಯೆ ಇರತಕ್ಕಂಥ ಆ ಸಿಗ್ನಲ್ ಲೈಟ್ ಸರ್ಕಲ್ನ ಇವತ್ತು ಆ ಸರ್ಕಲ್ಗೆ ಹೊಸದಾಗಿ ನಾಮಕರಣವಾಯಿತು. ವೀರಶೈವ ಪೀಠಗಳಲ್ಲಿ ಪಂಚಪೀಠ. ಈ ಪಂಚಪೀಠಗಳ ಸ್ವಾಮಿಗಳು ಹಲವಾರು ವರ್ಷಗಳಿಂದ ಒಂದೇ ವೇದಿಕೆಯಲ್ಲಿ ಸೇರಿದ್ದು ಭಾಳ ಅಪರೂಪ. ಹಲವಾರು ವರ್ಷಗಳ ನಂತರ ಈ ದಿನ ದಾವಣಗೆರೆಯ ರೇಣುಕ ಮಂದಿರದಲ್ಲಿ ಈ ಪಂಚಪೀಠ ಸ್ವಾಮಿಗಳ ಅಥವಾ ಪೀಠಗಳ ಸ್ವಾಮಿಗಳ ಶೃಂಗ ಸಮ್ಮೇಳನ ಕಾರ್ಯಕ್ರಮ ನಡೆಯಿತು. ಈ ಶೃಂಗ ಸಮ್ಮೇಳನ ಕಾರ್ಯಕ್ರಮದ ನಡುವೆ ಈ ಪಿ.ಬಿ ರಸ್ತೆಯಿಂದ ಕೋರ್ಟ್ ರಸ್ತೆಗೆ ಹೋಗುವ ಒಂದು ಸರ್ಕಲನ್ನು ಶ್ರೀ ಪಂಡಿತಾರಾಧ್ಯ ಶ್ರೀಶೈಲ ಸ್ವಾಮಿಗಳ ಹೆಸರಲ್ಲಿ ನಾಮಕರಣವಾಯಿತು.
ಛತ್ರಿ ಬೇಡ ತಡಿಯೋ.
ನಿಮಿಷ ಅಮ್ಮ, ಈ ಕಡೆ, ಈ ಕಡೆ ಬನ್ನಿ.